ನಿಂದ್ರ ಇರಣ, ನಾನು ಬರ್ತೇನೆ, ನಿಂದ್ರ. ಅತ್ತೇರ, ಈಗ ಅವೆಲ್ಲ ತಲೆ ಕೆಡ್ಸ್ಕೊಬೇಡ್ರಿ, ಆರಾಮ ಮಕ್ಕೋರಿ, ನೋಡುನಂತ. ಈಗ ಡಾಕ್ಟರ್ ಬಂದು ನಿಮ್ಮನ್ನ ನೋಡ್ಲಿ, ಏನಂತಾನ ನೋಡುನು. ಆ ಅವನ್ನೆಲ್ಲ ತಲೆ ಕೆಡ್ಸ್ಕೊಬೇಡ್ರಿ. ಕಾಲಿಗೆ ಬೀಳ್ತೀನಿ ಹಂಗೆಲ್ಲ ಅಂದ್ರೆ ನಮಗ ಶ್ರೇಯಸ್ ಅನ್ರಿ, ಇಬ್ರಿಗೂ ಹೇಳ್ರಿ. ಇಲ್ಲವ್ವ, ನಿಮ್ ದೊಡ್ಡ ಗುಣ, ನಿಮ್ ದೊಡ್ಡ ಗುಣ ಅಲ್ಲವ್ವ. ಶರಣ್ರಿ ನಮ್ಮ ಸಾವ್ಕಾರ ಮಂದಿಗೆ, ದಯವಿಟ್ಟು ನನ್ನನ್ನು ಕ್ಷಮಿಸ್ರಿ. ನಾನು ಶ್ರೀಶೈಲಕ್ಕೆ ಹೋಗಿದ್ದೆ, ನಾನು ಅಪ್ಡೇಟ್ ಮಾಡೋಕ್ಕೂ ಮರ್ತ್ಬಿಟ್ಟೆ. ಒಂದು ಯಾವುದೋ ವಿಡಿಯೋ ಇದ್ದೊಳಗೆ ಹೇಳೀನಿ, ಹಳ್ಳಿ ಬಡ ಕುಟುಂಬದಾಗ ಹೇಳಬೇಕಿತ್ತು ಅಂದ್ರೆ ಪಾಪ ನಿಮಗೆ ಗೊತ್ತಾಗ್ತಿತ್ತು, ಇಲ್ಲ ಕಮ್ಯುನಿಟಿ ಪೋಸ್ಟ್ ಆದ್ರೂ ಹಾಕ್ಬೋದಿತ್ತು. ನಾನೇನು ಅನ್ಕೊಂಡೆ, ಮಾಡ್ಬೋದು ಬಿಡು ವಿಡಿಯೋ, ಏನು ಕಷ್ಟ ಅನ್ಸಲ್ಲ ಅಂತ ಅನ್ಕೊಂಡೆ. ಆದ್ರೆ ಶ್ರೀಶೈಲಕ್ಕೆ ಹೋಗಿ ಬರೋದು ಅಷ್ಟು ಈಸಿ ಇರಲಿಲ್ಲ ನಂಗೆ. ಆಮೇಲೆ ಗೊತ್ತಾಯ್ತು ಅಲ್ಲಿಗೆ ಹೋದ್ಮೇಲೆ. ನಂಗೆ ಇವತ್ತು ಸುಸ್ತೈತಿ, ನಂಗೆ ಒಂಥರ ನೆಗಡಿ ಥರ ಆಗೈತಿ, ಫುಲ್ ಜ್ವರ ಬರ್ತವೇನೋ ಅನ್ನೋ ಥರ. ಆದರೂ ಎಷ್ಟಾಗುತ್ತೋ ಅಷ್ಟು ವಿಡಿಯೋ ಮಾಡ್ತೀನಿ. ನಿನ್ನೆ ಅಂತೂ ಬಿಡ್ರಿ ಪೂರ ಮಲಗಿದ್ವಿ, ಯಾಕಂದ್ರೆ ನಾವು ಕಂಟಿನ್ಯೂಸ್ ಜರ್ನಿ ಮಾಡಿಬಿಟ್ವಿ. ನಾವು ಅನ್ಕೊಂಡಿದ್ದ ಒಂದು, ಅದಾಗಿದ್ದ ಒಂದು. ರೆಸ್ಟ್ ತಗೋಬೋದು ಹಂಗೆ ಹಿಂಗೆ ಅನ್ಕೊಂಡ್ವಿ ನಾವು, ಬಟ್ ನಾವು ಅನ್ಕೊಂಡಂಗೆ ಯಾವುದೂ ಆಗಲಿಲ್ಲ. ಕಂಟಿನ್ಯೂಸ್ ಆಗಿ ಜರ್ನಿ ಮಾಡಿಬಿಟ್ವಿ, ಅದು ನೈಟೇ ಜರ್ನಿ ಮಾಡಿಬಿಟ್ವಿ ನಾವು. ಡೇದೊಳಗೆ ಒಂದಿನ ಅಲ್ಲಿ ಮಲ್ಲಯ್ಯನ ದರ್ಶನಕ್ಕೆ ನಿಂತಿದ್ವಿ. ಹೆವಿ ರಶ್ ಅಂದ್ರೆ ಹೆವಿ ರಶ್ಶು. ನನಗೊಂದು ಗೊತ್ತಾಗಿದ್ದು ಅದ, ಯಾರ ಪ್ಲ್ಯಾನ್ ಮಾಡಿದ್ರೆ ಶ್ರೀಶೈಲಕ್ಕೆ ಹೋಗ್ಬೇಕು ಅಂತ ಹೇಳಿ ವೀಕೆಂಡ್ ಒಳಗೆ, ದಯವಿಟ್ಟು ವೀಕೆಂಡ್ ಒಳಗೆ ಪ್ಲ್ಯಾನ್ ಮಾಡಬೇಡ್ರಿ. ವೀಕ್ ಆದಷ್ಟು ಮಿಡ್ಲ್ ವೀಕ್ ಒಳಗೆ ಪ್ಲ್ಯಾನ್ ಮಾಡಿ. ಅದು ಮಂಡೇನೂ ಹೋಗ್ಬೇಡ್ರಿ, ಮಂಡೇನೂ ಹೆವಿ ಅಂದ್ರೆ ಹೆವಿ ಗದ್ದಲಿರೋದಂತ. ನಾವು ಹೋಗಿದ್ದು ರಥಸಪ್ತಮಿ ದಿನ, ಹೆವಿ ಗದ್ದಲ ಸಂಡೇ. ಎಷ್ಟು ನಾವು ಲೈವ್ ಬಂದೆ ನೋಡ್ರಿ, ಅದು ನೆಟ್ವರ್ಕ್ ಸರಿ ಇರಲಿಲ್ಲ, ಲೈವ್ ಬಂದೆ. ಆಮೇಲೆ ಅದಾದ್ಮೇಲೆ ಫೋನ್ ಜಮಾ ಮಾಡ್ಬೇಕು ಜಮಾ ಮಾಡ್ಬೇಕಂದ್ರು ಸರಿ ಅಂತ ನಾವು ಜಮಾ ಮಾಡಿದ್ವಿ. ಆದ್ರೆ <clears throat> ಅದು ಮಾತ್ರ ಹೆವಿ ಟಾರ್ಚರು. ಯಾಕಂದ್ರೆ ಏನೂ ಇಲ್ಲ, ನೀರು ವ್ಯವಸ್ಥೆ ಸರಿ ಇಲ್ಲ ಅಲ್ಲಿ. ಊಟ ಕೊಡ್ತಾರೆ ಬಿಡ್ರಿ, ಪ್ರಸಾದ ಬಿಸ್ಕೆಟ್ಸು ಕೊಟ್ಟರು. ಆದ್ರೆ ಅದು ಹೆಂಗಿರುತ್ತಂದ್ರೆ ನಮ್ಗೆ ಪ್ರೆಷರ್ ಒಳಗೆ ಯಾವಾಗ ಕ್ಯೂ ಬಿಟ್ಬಿಡ್ತಾರೋ ಹೋಗ್ಬೇಕನ್ನೋ ಟೆನ್ಷನ್ ಒಳಗೆ ಇರ್ತೀವಿ. ಕುತ್ಕೊಂಡು ಪ್ರಸಾದ ತಿನ್ಬೇಕು ಅಥವಾ ಏನಾದ್ರು ತಿನ್ಬೇಕನ್ನೋ ಮೂಡು ಬರಲ್ಲ, ಬರೀ ತಳ್ಳಾಟ ನೂಕಾಟ. ನನಗಂಕರು ನಿಜವಾಗ್ಲೂ ಸಾಕಾಗೊತ್ತು. ಸಾರಿ, ಕತೆ ಮಾಡ್ಬಿಟ್ಟು ಕತೆ ಹೇಳಕತ್ತೀನಿ ಅಂತಂದು ಅನ್ಕೋಬೇಡ್ರಿ. ಹೌದು, ನಂಗೆ ಗೊತ್ತು ಒಬ್ರೊಬ್ರಿಗೆ ನನ್ನ ಕತೆ ಕೇಳಕ್ಕೆ ಇಷ್ಟ ಇರಲ್ಲ. ಆದ್ರೆ ಒಂದಿಷ್ಟು ಜನ ಇರ್ತಾರಲ್ಲ, ಅಕ್ಕ ಯಾಕೆ ಅವ್ರು ಕೇಳ್ತಾರೆ, ಅವ್ರು ಭಾಳ ಪ್ರೀತಿಯಿಂದ ನನ್ನನ್ನು ಕೇಳ್ತಾರೆ, ಯಾಕಕ್ಕ ನೀವು ವಿಡಿಯೋ ಹಾಕಲಿಲ್ಲ, ಯಾಕೆ ನಿಮ್ಮ ಧ್ವನಿಗೆ ಏನಾಗೈತೆ ಅಂತ ಹೇಳಿ. ಇದೇ ರೀಸನ್ನು, ಬೇರೆ ಏನೂ ಇಲ್ಲ. ನಾವು ಶ್ರೀಶೈಲಕ್ಕೆ ಹೋಗಿ ಬಂದ್ವಿ, ಅದು ಸ್ವಲ್ಪ ನಂಗೆ ಭಾಳ ಕಷ್ಟ ಆಯಿತು ಶ್ರೀಶೈಲಕ್ಕೆ ಹೋಗಿ ಬರೋದು. ಯಾಕಂದ್ರೆ ಕ್ಯೂ ಒಳಗೆ ನಿಂತಿದ್ದು ಕಂಟಿನ್ಯೂಸ್ ಆಗಿ 2 ದಿನ ನಿದ್ದಿಲ್ಲ. ನಿನ್ನೆ ರಾತ್ರಿ ನಾನೇನು ಮಲಗಿಲ್ಲ, ಮಲಗಿದ್ನಲ್ಲ ಅದೇ ನಿದ್ದಿನೇ ನನಗೆ. ಕಂಟಿನ್ಯೂಸ್ ಆಗಿ ನಿದ್ದೆ ಮಾಡಿಲ್ಲ 3-4 ದಿನ. ನಮ್ಮ ಮನೆಯವರು ಅಷ್ಟೇ ಪಾಪ, ಅವ್ರು ಬೆಂಗಳೂರಿಂದ ಜರ್ನಿ ಮಾಡ್ಕೊಂಡು ಬಂದರು. ಅವತ್ತು ರಾತ್ರಿನೇ ಬಿಟ್ವಿ, ಮತ್ತೆ ಅಲ್ಲಿ ಡೇ ಒಳಗೆ ಅಲ್ಲಿದ್ವಿ, ಮತ್ತೆ ರಾತ್ರಿ ಬಿಟ್ವಲ್ಲ, ಹಂಗಾಗಿ ಅವರು ಫುಲ್ ಇದಾಗಿದ್ರು. ಪಾಪ ಅವ್ರು ನಿನ್ನೆನೆ ಬೆಂಗಳೂರಿಗೆ ಹೋದ್ರು, ಅವ್ರಂದ್ರು ಮತ್ತೆ ನಿನ್ನೆನೆ ಹೋದ್ರು. ಹಂಗಾಗಿ ಅವ್ರಿಗೂ ರೆಸ್ಟ್ಲೆಸ್ಸು, ನಾವು ರೆಸ್ಟ್ಲೆಸ್ಸು, ದಯವಿಟ್ಟು ಕ್ಷಮಿಸ್ರಿ. ಮಂತ್ರಾಲಯಕ್ಕೆ ಹೋಗೋ ಪ್ಲ್ಯಾನ್ ಐತ್ರಿ, ಮಂತ್ರಾಲಯ ಆಗಲಿಲ್ಲ. ಯಾಕಂದ್ರೆ ಟ್ರಾಫಿಕ್ ಹೆಂಗಿತ್ತಂದ್ರೆ ಶ್ರೀಶೈಲದಿಂದ ನಾವು ಕೆಳಗೆ ಬೆಟ್ಟ ಇಳಿದು ಬರಬೇಕಲ್ಲ, ಮಿನಿಮಮ್ ಏನಿಲ್ಲ ಅಂದ್ರೂ ನಾವೊಂದು 4 ಅವರ್ ಆಯ್ತದ, ಅಷ್ಟು ಟ್ರಾಫಿಕ್ ಇತ್ತು. ಸೊ ಹಾಗಾಗಿ ನಾವು ಮಂತ್ರಾಲಯ ಪ್ಲ್ಯಾನ್ ಕ್ಯಾನ್ಸಲ್ ಮಾಡಿ ಊರಿಗೆ ಬರಬೇಕಾಯ್ತು.
ಇಷ್ಟೇ, ದಯವಿಟ್ಟು ಕ್ಷಮಿಸ್ಬಿಡ್ರಿ. ಕತೆ ನೋಡೋಣ. ನಿಂತ್ಕೋ ಇರಣ್ಣ, ಓಡ್ಬೇಡ ಓಡ್ಬೇಡ. ಏ, ಯಾಕಿಬ್ರು ಗಲಾಟೆ ಮಾಡತ್ತೀರಿ ನೀವು? ಸುಮ್ಮನೆ ಬರ್ರಿ, ಅಲ್ಲಿ ಅಮ್ಗೆ ಆರಾಮಿಲ್ಲ.
ಅಯ್ಯಯ್ಯೋ, ಅಮ್ಗೇನಾತು ಪಾಪ? ಯಮ್ಮ, ಏನಾತ್ ಬೇ? ಆರಾಮಾಗಿ ಹೋಗಿದ್ದಲ್ ಬೇ ಅಮ್ಮ ಇಲ್ಲಿಂದ ಹೋಗು ಮುಂದಾಗ.
ಆ ಏನಾಗಿರತ್ತ, ಅಲ್ಲಿ ಅತ್ತಿಯಾರು ಕೂಡ ಹಾಕಿರಲ್ಲ, ಅದಕ್ಕ ಇಲ್ಲಿ ಬಂದ್ ಮಕ್ಕೊಂಡಿರ್ತಾಳ ಕಾಲ ಕೈ ಎಲ್ಲ ಕಿಸ್ಕೊಂಡ. ಏನೋ ನಿನ್ ಮಾತು ಕವಿತಿ? ಆ ಯಾಕ್ಲೇ ಕವಿತಿ, ಬರ್ತಾ ಬರ್ತಾ ರಾಯರ್ ಕುದ್ರಿ ಕತ್ತೆ ತಂದಂಗ ನಿನ್ ಮಾತೆಲ್ಲ ಹೊಂಟವಲ್ಲ. ಬಾಯ್ಲಿ ಬಾಯ್ಲಿ, ಮಾಡ್ತೀನಿ ಬಾಯ್ಲಿ ನಿನಗ. ಯವ್ವ, ನಾನೇನ್ ಅನ್ಬಾರ್ದು ಅನ್ಲಿಲ್ಲ. ಇರೋ ವಿಷಯ ನಾ ಹೋದಿಲ್ಲ, ನಾವೆಲ್ಲರೂ ಬೇಡ ಅಂದ್ರೂ ಹೋದ್ಲಿಲ್ಲ ಅಮ್ಮ. ಈಗ ನೋಡಿ, ಈಗ ಕವಿತಿ ನನ್ ಕಾಲಿಚಗು, ಕವಿತಿ ನಂಗೆ ಅದನ್ನ ಕೊಡು, ಕವಿತಿ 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 ಅಂತ ನನ್ನ ಹೆಸರು ನಂಗ ಬ್ಯಾಸರ ಆಗ್ಬೇಕು, ಹಂಗ್ ಕರಿತಾಳ. ಆದ್ರೂ ದೊಡ್ಡರು ಹಂಗೆಲ್ಲ ಮಾತಾಡ್ಬೇಡ.
ಅಲ್ಲಿ ಬಿಡವ, ಅಲ್ಲಿ ಬಿಡು. ಆ ಕನ್ನಡರಾಗ ಏನು ತಪ್ಪೈತ ತಂಗಿ? ನಾ ಮಾಡಿರೋದು ಹಂಗೆ ಮಾಡೀನಿ. ನನ್ನ ಮೊಮ್ಮಕ್ಕಳು ನಂದ ರಕ್ತ ಅಂತ ನಾನು ತಿಳ್ಕೊಳ್ಳಿಲ್ಲ. ಹಚ ಹುಚ್ಚ ಹಚ ಹುಚ್ಚ ಮಾಡಿದ್ನೆ ಆಕಿಗೆ. ಮತ್ತೆ ಕಂಟಾಳ ಹಾಕಿದ್ದೇನು ತಪ್ಪೈತೆ? ಬಾರವ ಇಲ್ಲಿ, ಬಾರ ನನ್ನ ಕವಿತೆ ಅವ್ವ.
ಯಮ್ಮ, ನನ್ ತಪ್ಪಾತ್ ಬೇ.
ಇರ್ಲಿ ಬಿಡು, ಇರ್ಲಿ. ನೀ ಯಾಕೆ ತಪ್ಪಂತ ಕೇಳ್ತೇವ? ಇರ್ಲಿ ಬಿಡು. ಏನಾಯ್ತು? ಎದಕ್ಕೆ ಹಂಗೆ ಓಡಾಡಕತ್ತಿರವ? ನಂಗೆ ಆರಾಮಿಲ್ಲ, ಭಾಳ ತ್ರಾಸ ಐತಿ. ಒಂದು ಹತ್ರ ಕುಂಟು ಓದೋದು ಬರೆಯೋದು ಮಾಡ್ರಿ. ಇಕ್ಕಿನ ಪದ್ಮ, ಏ ಪದ್ಮ.
ಅತ್ತಿಯರ.
ಅಲ್ಲಿ ಆ ಚೀಲದಾಗ ಬಂಗಾರ ಬಳೆ ಅದನ್ನು ತೊಂಬೋಗು.
ಲಕ್ಷ್ಮಿ, ಬಂಗಾರ ಬಳಿ ಅಂತಲೇ ಯಾಕ? ಇರೋ ವಿಷಯ ಹೇಳ್ಬಿಡಂತ ತಗೋ, ಏನಂತ ಹೇಳಿ. ಮತ್ತೆ ಅತ್ತಿಯರ ಪಾಪ ಇದು ಮಾಡ್ಕೊಂಡ್ರೆ ಕಷ್ಟ. ಬೇಡ ಬೇಡ, ಏನು ಹೇಳಕ್ ಹೋಗ್ಬೇಡ. ವಾಪಸ್ ತಂದಿನಂತ ಅನ್ಕೊಂಡಾಳ ಆಕೆ, ನೋಡೇ ಇಲ್ಲ ಅವ್ನು ಬಿಚ್ಚಿ. ಸುಮ್ಮನಿದ್ಬಿಡು, ಅಲ್ಲಿ ಕೊಟ್ಟು ಇಲ್ಲ. ಏನು ಹೇಳೋದು ಬೇಡ, ಕೇಳೋದು ಬೇಡ. ಈಗ ತಗಮ್ಮ ಅಂತಾಳಲ್ಲ, ಹೋಗಿ ತಗಂಬ ಬಳಿ. ಹಂಗಂತೀಯ? ಹ್ಞೂ, ಬಂಗಾರ ಬಳಿ ಅಂತಾಳ, ಯಾ ಚೀಲ ಏನು ಕೇಳು. ಮತ್ತೆ ಹೋಗಿ ಹಂಗ ಕೈ ಇಟ್ಟು ತಗೊಂಬಂದೆ, ಮತ್ತೆ ಆಕಿಗೆ ಅನುಮಾನ ಬರ್ತೈತಿ, ಹೇಳಕ್ಕಾಗಲ್ಲ. ಈಗ ನಾವು ಚಾಕ್ರಿ ಮಾಡ್ಸೋದ್ರ ಪೂರ್ತ್ಯಾಕ ಹಂಗ ಬದ್ಲಾದಂಗೆ ನಡ್ಗ ಮಾಡಿದ್ರು ಮಾಡದ್ಲ ತುಸ ನೀರು ಮುಳುಗ್ತಾಳ ನಮ್ಮ ಅತ್ತಿ. ಈ ವರ್ಷ ನಮ್ಗೇನು ಕಮ್ಮಿ ಕೊಟ್ಟಾಳ ತೊಂದ್ರಿನ ಹೇಳೋಣ. ಅಲ್ಲ, ಅದೇನೋ ಕರೆ ಬಿಡು, ನೀ ಅನ್ನೋದು ಕರೆ. ಆತಡಿ, ಎಲ್ಲಿ ಏನು ಕೇಳಿ ತೊಗೊಂಬರ್ತೀನಿ ನಿನಗ. ನಿನ್ನ ಕೇಳು. ಅತ್ತಿಯರ, ಎಲ್ಲಿಟ್ಟಿರಿ ಯಾ ಬಂಗಾರ ಬಳಿ? ನಮಗ್ ನೀವು ಎಲ್ಲಿಟ್ಟಿರಿ, ಯಾ ಸಂದಕದಾಗ ಇಡ್ತೀರಿ, ಯಾ ಕಪಾಟ್ನಾಗ ಇಡ್ತೀರಿ, ನಮ್ಗೇನು ಗೊತ್ತಾಗೋದಿಲ್ರಿ. ಎಲ್ಲದಾವ ಹೇಳ್ರಿ ನಿಮ್ಮ ಬಂಗಾರದ ಬಳಿ. ಅಲ್ರಿ ಅತ್ತಿಯರ, ಅಷ್ಟಕ್ಕೂ ಈಗ ಬಂಗಾರದ ಬಳಿ ಅದಕ್ಕೆ ನಿಮಗ? ಈಗ ನಿಮ್ಮ ಮಕ್ಳಿಗೆ ಕೊಡ್ಬೇಕನ? ನಿಮ್ಮ ಮಕ್ಳೇನ್ ಬರತ್ತಾರ ಯಾರ?
ಇಲ್ರಲ್ಲೇ, ಇಲ್ಲ, ನನ್ನ ತಪ್ಪು ತಿಳ್ಕೊಬೇಡ್ರಿ ನೀವಿಬ್ರು. ನನ್ನ ಮೊಮ್ಮಗಳು ನನಗೆ ಮೂರು ಹೊತ್ತು ನನ್ನ ಚಾಕ್ರಿ ಮಾಡಾಳ ಯವ್ವ. ಆಕಿಲ್ಲ ಅಂದಿದ್ರ ನಾನು ಇಷ್ಟು ಇನ್ನೂ ಆರಾಮ ಆಕಿದ್ದಿಲ್ಲ ನಾನು. ಆಕಿಂದನ ಒಂದಿಟ್ಟು ಆರಾಮದೇನಂದ್ರ ನನ್ನ ಮೊಮ್ಮಗಳು ಕವಿತೆಯಿಂದನ. ಹಾಂ, ಬ್ಯಾಸರ ಮಾಡ್ಕೊಳ್ಳಾರ್ದ ಹುಚ್ಚಿ ಹೊಸ ಹಾಸ್ಕಿನ ಒಗದು ಒಗದು ನನಗೆ ಬ್ಯಾಡ ಹಾಸಿ ನನ್ನ ಮೊಮ್ಮಗಳು ನನಗೆ ಕೊಟ್ಟೈತೆ ಯವ್ವ. ಆ ಕೈಗೆ ಇತ್ಲಾಗೊಂಡು ಅತ್ಲಾಗೊಂಡು ಬಂಗಾರ ಬಳೆ ಹಾಕ್ತೀನಿ. ಎರಡು ತಗೊಂಬ ಹೋಗಿ ಪದ್ಮ.
ನನಗೆ ನಿನ್ನೆ ಊರಿಗೆ ಹೋಗಿದ್ನಲ್ಲ ಚೀಲ, ಆ ಚೀಲ ತಗೊಂಡು ಹೋಗಿದ್ದು ನಾನು, ಇಲ್ಲಿಟ್ಟು ಹೋಗಿದ್ದಿಲ್ಲ ಯವ್ವ. ನನ್ನ ಮಕ್ಳಿಗೆ ಕೊಡ್ಬೇಕಂತ ತಗೊಂಡು ಹೋಗಿದ್ದಿಲ್ಲ ನಾನು. ನನ್ನ ಮಕ್ಕಳು ನನ್ನ ನೋಡ್ಕೊಂತಾರಂತ ಆಸೆ ಇಟ್ಕೊಂಡು ಹೋಗಿದ್ದು ನಾನು, ನೋಡ್ಕೊಳ್ಳಿಲ್ಲ. ಈಕಿಗೆ ಎರಡು, ನಮ್ಮ ಸುನೀತಿಗೆ ಎರಡು ಕೊಡ್ತೀನಿ. ನಮ್ಮ ಸುತ್ತಿಗೂ ಹೇಳಿ ಕಳಿಸ್ರಿ ಅವ್ವ, ನಾನು ನೋಡ್ಬೇಕು ನನ್ನ ಮೊಮ್ಮಗಳನ್ನ. ನಾನೇ ನಿನ್ ಬದುಕೋದಿಲ್ಲ, ನಾನೇ ನಿನ್ ಬದುಕೋದಿಲ್ಲ.
ಅಯ್ಯಯ್ಯ ಅತ್ತಿಯರ, ಹಂಗ್ಯಾಕ್ ಮಾತಾಡ್ತೀರಿ? ಸಿಂತಾಗ ಹೇಳಿ ಕಳಿಸ್ತೀವಿ ಬಿಡ್ರಿ. ಮತ್ತೆ ಹಿಂಗಾಗ್ಯದ ಅಂದ್ರೆ ಹೇಳಿ ಕಳ್ಸೋದಿಲ್ಲನ? ಇರ್ಲಿ ಬಿಡ್ರಿ, ಈಗ ಯಾಕೆ ಈಗ ಬಂಗಾರ ಬಳಿ?
ನಾನು ನನ್ನ ಕೈಲ ನನ್ನ ಮೊಮ್ಮಗಳಿಗೆ ಹಾಕ್ತೀನಿ ಯವ್ವ. ಆ ಕೈಗೆ ಬಂಗಾರದ ಬಳಿ ಅಲ್ಲ, ಬಂಗಾರದ ಕಡಗ ಹಾಕಿದ್ರು ತಪ್ಪ ನಾನು. ಅಷ್ಟು ಒಳ್ಳೆ ಕೈ ಅದವ ಯವ್ವ, ಒಂದಿಟ್ಟು ಬೇಸರ ಮಾಡ್ಕೊಳ್ಳಿಲ್ಲ. ಎಲ್ಲ ನಂದು ಓಟು ಬಳದ್ಲು, ನಾನು ಚಾಕ್ರಿ ಮಾಡುದು ನೀವು ಮೂರು ಮಂದಿ ಮಾಡಿರವ ಇಲ್ಲ ಅನ್ನೋದಿಲ್ಲ. ಅದು ವಯಸ್ಸಿನ ಸಾಣ ಆಟನೂ ಮಾಡೈತೆ. ಅವು ಬಂಗಾರ ಬಳಿ ನನ್ನ ಮೊಮ್ಮಕ್ಕಳಿಗೆ ಸೇರ್ಬೇಕು, ನಿಮಗೆ ಸೇರ್ಬೇಕು. ಹೋಗು, ಈಗ ಸಡ್ಡಕ್ಕೊಂಟ್ರೆ ಅವು ಎರಡು ತಗೊಂಬ ಹಾಕಿ ಹಾಕೊಂಡು ಹೋಗು.
ಆತ್ ಬಿಡ್ರಿ, ಚಲೋ ಆತ್. ಕೊನೆಗೆ ಈಗಾರ ನಿಮ್ಗೆ ಗೊತ್ತಾತಲ್ಲ ನಿಮ್ಮ ಚಾಕ್ರಿ ಮಾಡೋದು ಯಾರು. ನಾವೇ ನಿಮ್ಗೆ ಮಕ್ಕಳ ಮೇಲೆ ಪ್ರೀತಿ ಇಟ್ಕೊಳ್ರಿ, ಆ ಥರ ಮಾಡ್ರಿ ಅಂತ ನಾವೇನು ಹೇಳೋದಿಲ್ಲ. ಆದ್ರ ನಿಮ್ಮ ಮೊಮ್ಮಕ್ಕಳಲ್ಲ, ನಿಮ್ಮ ರಕ್ತನ, ನಾವು ಅದನ್ನ ಹೇಳೋದು. ಈಕೆ ಆತು, ಕವಿತೆ ಆತು, ನಮ್ಮ ಸುನೀತೆ ಆತು. ನೋಡ್ರಿ, ನಿಮ್ಗೆ ಈಗ ಬುದ್ಧಿ ಬಂದೈತಿ. ಆತ, ತರ್ತೀನಿ. ನಿಮ್ಮ ಆಸೆ ಯಾಕೆ ನಾನು ಬ್ಯಾಡ ಅನ್ಲಿ, ತರ್ತೀನಿ, ನೀವೇ ಹಾಕೊಂತ್ರಿ ಅಂತ ಬಂಗಾರ ಬಳಿ. ಇರ್ಲಿ ಬಿಡ ಅಕ್ಕ, ಎದಕ್ಕ ಹುಡುಗಿ ಕೈಯಾಗೆಲ್ಲ ಇನ್ನ ಸಾಡ್ದೈತಿ.
ಇಲ್ಲವ ಇಲ್ಲ, ಈ ವರ್ಷ ಎಟ್ಟಿದ್ರು ನಮ್ಮ ಶ್ರೀಕಾಂತ್ಗೂ ನಮ್ಮ ಕವಿತೆಗೂ ಮದ್ವೆ ಮಾಡಬೇಕು. ಆಕೆ ಮದ್ವೆಗೆ ನನ್ನ ಹುಡುಗರು ಅನ್ಕೋರಿ. ನಾ ಇರ್ತೀನೋ ಎಲ್ಲ ಗೊತ್ತಿಲ್ಲ, ನಮ್ಮ ಕವಿತೆ ಮದ್ವೆ ನೋಡೋವರೆಗೂ ನಾ ಬದುಕಿರ್ತೀನೋ ಎಲ್ಲ ನನಗೆ ಗೊತ್ತಿಲ್ಲ. ತಗೊಂಬರ್ರಿ ಹೋರಿ.
ಯಮ್ಮ, ಹಂಗ ಅನ್ಬಾರ್ದೆ. ನೀ ನನ್ನ ಮದ್ವಿ ನೋಡ್ತಿದ್ದಿ. ನೀ ಹಂಗೆಲ್ಲ ಅಂದ್ರೆ ನಂಗೆ ಅಳು ಬರ್ತೈತ್ ನೋಡು. ನೀನು ಬೈತಿರ್ಬೇಕು, ನಾನು ನಿನಗೆ ವಾಪಸ್ ಅಂತಿರ್ಬೇಕು, ಅಂದ್ರೆ ಚಲೋ ಅನ್ಸುತ್ತ. ನೀ ಹಿಂಗ್ ಮೆಲ್ಲಕ್ ಮಾತಾಡಿದ್ರೆ ನಂಗೆ ಚಲೋ ಅನ್ಸೋದಿಲ್ ಬೇ. ನೀ ಇರ್ತಿದಿ ನನ್ನ ಮದ್ವಿವರೆಗೂ, ಏನು ಆಗಲ್ ನಿಂಗ. ನಾನು ನೀ ಹಂಗೆಲ್ಲ ಮಾತಾಡ್ಬಾರ್ದೆ ಅಮ್ಮ. ಬಿಡ, ಎದಕ್ಕೆ ಇದು ಮಾಡ್ತಿದ್ದಿ? ಏನಾಗಿಲ್ಲ, ಆರಾಮಾಗ್ಯಾಳ, ಆರಾಮ ಅಕ್ಕಳ. ಸೊಂಟಕ್ಕೆ ಹೇಟ್ ಬಿದ್ದೈತಿ, ಒಂದೀಟ ಬರ್ಲಿ, ಡಾಕ್ಟರ್ ನೋಡ್ಲಿ ಏನಂತ ನೋಡುನಂತ.
ಏ, ಈ ಕಡೆ ಬರ್ರಿ, ಡಾಕ್ಟರ್ ಬಂದ್ರು. ಲಕ್ಷ್ಮಿ, ಈಚೆ ಕಡೆ ಬಾ. ಅಲ್ಲಿ ನಮ್ಮ ತಂಗಿ ಊರಿಗೆ ಹೋಗಿದ್ದಿಲ್ರಿ, ಅಲ್ಲಿ ಏನ ತೆಮ್ಗಿ ತೊಗೊಂಡು ಹೋದಾಗ ಬಿದ್ದ್ಬಿಟ್ಟಾಳಂತ್ರಿ. ಬಿದ್ದು ಸೊಂಟ ನೋವಾಗೈತೆ, ನನ್ನ ಸೊಂಟ ನೋವಾಗೈತೆ ಅಂತಂದು ಭಾಳ ತ್ರಾಸ ಮಾಡ್ಕೊಳತ್ತಾಳ್ರಿ ಅವ್ವ. ಅದಕ್ಕೆ ಕರ್ಕೊಂಬಂದ್ವಿ. ಆಮೇಲೆ ಮತ್ತೆ ನನ್ನ ಹೆಂಡತಿ ಹೇಳಕತ್ತಾಳ, ಯಾಕ ನಮ್ಮ ಅವನ ಕೈ ಉಗುರು ಅವೆಲ್ಲ ಕಣ್ಣು ಹಳದಿ ಆಗ್ಯಾವ ಅಂತಂದು. ಅದಕ್ಕೊಂದಿಟ್ಟು ನೋಡ್ರಿ. ಹಾಂ, ದೇಹದ ಬಣ್ಣ ನೋಡಿದ್ರೆ ಗೊತ್ತಾಗುತ್ತೆ ಕಾಮಣಿ ಜಾಸ್ತಿ ಐತೆ ಅಂತಂದು. ನೋಡೋಣ, ನಾ ಔಷಧಿ ಕೊಡ್ತೀನಿ. ಅಲ್ಲ, ಇಷ್ಟಕ್ಕೊಂದು ಕಾಮಣಿ ಏರೋವರೆಗೂ ಏನು ಮಾಡತ್ತಿದ್ರಿ ನೀವು? ಅವ್ರಿಗೆ ಅದಕ್ಕೆ ತಲೆ ತಿರ್ಗಕತ್ತಿರೋದು. ಅದಕ್ಕೆ ಅವರು ಸುಮ್ಮನೆ ಬಿದ್ದಿಲ್ಲ. ಈ ಕಾಮಣಿ ಜಾಸ್ತಿ ಆಗಿ ಊಟ ಹೋಲಾರ್ದಕ್ಕೆ ಅವ್ರು ತಲೆ ತಿರುಗಿ ಬಿದ್ದಾರ. ಕಣ್ಣು ಭಾಳ ಹಳದಿ ಆಗ್ಯಾವು, ನೋಡೋಣ ಬ್ಲಡ್ ಟೆಸ್ಟು. ಈಗ ನಾನು ರಕ್ತ ಪರೀಕ್ಷೆ ಕೊಡ್ತೀನಿ, ಇಲ್ಲೇ ಸರ್ಕಾರ ದವಾಖಾನೆಗೆ ಐತಿ, ಹೋಗಿ ಕೊಟ್ಟು ಬರ್ರಿ. ಸೊಂಟಕ್ಕೆ ಏನಾಗೈತಿ ಒಂಚೂರು ಬರ್ರಮ್ಮ, ಇಲ್ಲಿ ಹೊಳಸ್ರಿ.
ಹ್ಞೂ ರೀ ಡಾಕ್ಟರ್, ಬಂದೇನ್ರಿ. ಆಯ್ತಾ ಈರಣ್ಣ, ನಡ್ರಿ, ನೀವು ಹೊರಗೆ ನಡ್ರಿ.
ಹ್ಞೂ.
ವಿಧಿ, ಬಾ ನೀನು. ಅತ್ತಿಯರ, ಮೆಲಕ್ರಿ ಒಂಚೂರು ಅತ್ತಗೊಳ್ರಿ, ಅತ್ತಗೊಳ್ರಿ, ನೋಡ್ತಾರಂತವ್ರು.
ಸೊಂಟ.
ಮೆಲ್ಕೊಲೆ, ಮೆಲ್ಕೊ, ಯವ್ವ, ಯವ್ವ.
ಅಯ್ಯಯ್ಯೋ, ಬಿಡ್ರಮ್ಮ, ಕೈ ಬಿಡ್ರಿ. ಅವ್ರ ಮಕ್ಕಳು ಅವ್ರ ಬೆನ್ ಮ್ಯಾಗ ಆರಾಮ. ಅವ್ರಿಗೆ ಒಂದಿಟ್ಟು ಕಷ್ಟ ಆಗುತ್ತೆ, ಯಾಕಂದ್ರೆ ಅವ್ರು ಬಿದ್ದಿರೋ ಇದಕ್ಕೆ ಬಹಳ ಬಾರಾಶಿ ಭಾರ ಹಾಕಿ ಬಿದ್ದಾರ ನೋಡ್ರಿ. ಸೊಂಟದ ಹತ್ರ ಅವ್ರಿಗೆ ಚಪ್ಪಿನ ಮೇಲೆ ರಕ್ತ ಓಟು ಮಂಜುಗಟ್ಟದಂಗೆ ಆಗೈತ್ರಿ. ಅದು ಸೊಂಟಕ್ಕೆ ಎಲ್ಲೂ ಹೇಟ್ ಬಿದ್ದಿಲ್ಲ, ಹೊರಗಲ್ ಮೈ ಮೇಲೆ ಹೇಟ್ ಬಿದ್ದು ಅವ್ರಿಗೆ ಭಾಳ ತ್ರಾಸ ಆಗೈತಿ. ಅದು ಓಟು ಹೆಪ್ಪು ಕಟ್ಬಿಟ್ಟೈತ್ರಿ ರಕ್ತ. ಅದನ್ನ ಒಂದಿಟ್ಟು ಅದು ದೊಡ್ಡದೊಂದು ತೂತು ಮಾಡಿ ರಕ್ತನ, ಕೆಟ್ಟ ರಕ್ತ ತೆಗಿಬೇಕು ನಾವು. ತೆಗೆದ್ರ ಏನಾರ ಮಾಡಕ್ಕೆ ಆಗುತ್ತ. ಅದು ಒಂದಿಟ್ಟು ತ್ರಾಸ ಆಗುತ್ತೆ, ಯಾಕಂದ್ರೆ ವಯಸ್ಸಾಗೈತಲ್ಲ, ಇಲ್ಲ ಅಂದ್ರೆ ನಡೆಯೋದಲ್ಲ ಅದು.
ಯವ್ವ, ನಾ ಒಲ್ಲೆವ, ನಾನೆಲ್ಲೂ ಬರೋದಿಲ್ಲ, ನನಗೇನು ಆಗಿಲ್ಲ, ನಾ ಒಲ್ಲೆ.
ಇಲ್ರಿ ಅತ್ತಿಯಾರ, ಸುಮ್ಮ ಮಕ್ಕೋರಿ, ಸುಮ್ಮ ಮಕ್ಕೋರಿ. ನೀವು ಈಗ ಹಿಂಗಂದ್ರೆ ಅಂದ್ರೆ ಭಾಳ ಕಷ್ಟ ಆಗುತ್ತೆ, ಸುಮ್ಮನೆ ಮಕ್ಕೋರಿ.
ಅದಕ್ಕೆ ನಾನು ಏನು ಹೇಳ್ತೀನಿ ಅಂದ್ರೆ, ದವಾಖಾನೆ ಕರ್ಕೊಂಬರ್ರಿ. ನಾವೆಲ್ಲ ಇಲ್ಲಿ ತರಕ ಆಗಂಗಿಲ್ಲ. ದವಾಖಾನ್ಯಾಗ ಅದು ಆಪರೇಷನ್ ಥಿಯೇಟರ್ನ್ಯಾಗನ ಮಲಗಿಸಿ ಅದು ಒಂದಿಷ್ಟು ಮಾಡ್ಬೇಕಾಗತ್ತೆ. ಅದು ಒಂದು ಸ್ವಲ್ಪ ಅದು ನಮ್ಮ ಎಲ್ಲ ಪ್ರೊಸೀಜರ್ ಅಂತ ಅಂತೀವಿ ನಾವು, ಅದನ್ನ ಮಾಡ್ಬೇಕು ನಾವು. ನೋಡ್ರಿ, ಅದು ಬಿಟ್ರು ನಡೆಯಂಗಿಲ್ಲ. ಆಮೇಲೆ ದಿನ ಬೆಳಗ್ಗೆ ಒಂದು, ಸಂಜೆ ಮುಂದೊಂದು ಪೆನ್ಸಿಲ್ ಇಂಜೆಕ್ಷನ್ ಅಂತೂ ಮಾಡ್ಸಬೇಕು ಅವ್ರಿಗೆ. ಯಾಕಂದ್ರೆ ಭಾಳ ಏಟು ಹತ್ರ ಭಾಳ ತ್ರಾಸ ಆಗೈತಿ. ನಾನು ಬೇಕಾದ್ರೆ ಇಂಜೆಕ್ಷನ್ ಮಾಡಕ ದಿನ ಮನೆಗೆ ಬರ್ತೀನಿ, ಬಂದು ಒಂದು 15 ದಿನ ಮಾಡ್ಬೇಕಾಗತ್ತೆ ಅದನ್ನ. ಆದ್ರ ಮತ್ತು ಅದು ರಕ್ತ ತೆಗಿಲಿಲ್ಲ ಅಂದ್ರೆ ಮತ್ತೆ ಭಾಳ ಕಷ್ಟ ಆಗುತ್ತೆ. ಕೆಟ್ಟ ರಕ್ತನ ಎಲ್ಲ ಹೆಪ್ಪುಗಟ್ಬಿಟ್ಟೈತೆ ಈಗ. ನಾನು ಅದಕ್ಕೆ ವ್ಯವಸ್ಥೆನ ಮಾಡ್ತೀನಿ. ನೀವು ಯಾವತ್ತು ಬರ್ತೀರಿ? ಎಷ್ಟು ಲಗು ಆಗುತ್ತೆ ಅಷ್ಟು ಲಗುನ ತೆಗಿಸ್ಬೇಕು. ಯಾವತ್ತು ಏನೈತ್ರಿ ಡಾಕ್ಟ್ರ? ಇವತ್ತು ಬರ್ತೀವಿ ತಗೋರಿ.
ನಾವು ಒಲ್ಲೆ ಬರ, ಎಲ್ಲೂ ಬರಲ್ಲ. ನನಗೆ ನನಗೆ ಯಾವ ರಕ್ತ ತೆಗೆದು ಬೇಡ, ಏನು ಬೇಡ, ನಾವು ಒಲ್ಲೆ, ನಾವು ಒಲ್ಲೆ.
ಅತ್ತಿಯಾರ, ಸಣ್ಣ ಹುಡುಗರು ಮಾಡ್ದಂಗ ಮಾಡಬೇಡ್ರಿ. ಈಗ ನಿಮ್ಮ ಒಳ್ಳೇದಕ್ಕಲ್ಲ ನಾವು ಮಾಡಕತ್ತಿರೋದು.
ಇವತ್ತು ಬೇಡ, ಪಾಪ ಅವ್ರಿಗೆ ಭಾಳ ಕಷ್ಟ ಐತಿ. ಅಲ್ಲಿಂದನೂ ನೀವು ಕರ್ಕೊಂಬಂದೀನಿ ಅಂತ ಹೇಳ್ತೀರಿ ಊರಾಗಿದ್ದ. ಇವತ್ತೊಂದಿನ ಅವ್ರು ಮಕ್ಕೊಳ್ಳಿ, ಅವ್ರಿಗೆ ವಿಶ್ರಾಂತಿ ತಗೊಳ್ಳಿ. ವಿಶ್ರಾಂತಿ ಎಲ್ಲ ತೊಗೊಂಡದಾದ್ಮೇಲೆ ನಾಳೆ ಕರ್ಕೊಂಡು ಬರ್ರಿ. ಈ ಕಾಮಣಿಗೆ ನಾನಂದ್ರೂ ಔಷಧಿ ಕೊಡ್ತೀನಿ. ಭಾಳ ರಕ್ತದಾಗೆಲ್ಲ ಕುಡ್ಕೊಂಡ್ಬಿಟ್ಟದ ಈಗ. ಅದು ಹೆಂಗೆ ಜತಿಸ್ತಾರೋ ಹೆಂಗಿಲ್ಲೋ ಗೊತ್ತಿಲ್ಲ. ಪತ್ತೆ ಹಂಗ್ರು ಮಾಡಬೇಕು. ಬಾಯಿ ಕಟ್ಟಿ ಪತ್ತೆ ಮಾಡಿದ್ರೆ ಮತ್ತೆ ಮುಂದೆ ಏನಾರ ಆಗುತ್ತಾ, ಇಲ್ಲ ಅಂದ್ರೆ ಭಾಳ ವಜ್ಜೆ ಐತಿ ನೋಡ್ರಿ.
ಇಲ್ಲ ಅಲ್ರಿ ಡಾಕ್ಟರ್, ನಾವು ಪತ್ತೆ ಮಾಡಿಸ್ತೀವಿ. ಬ್ಯಾಳಿ, ಅನ್ನ, ರೊಟ್ಟಿ ಇಷ್ಟ ಕೊಡ್ತೀವಿ, ಇನ್ನೇನು ಕೊಡೋದಿಲ್ಲ. ಅವ್ರು ಮಾಡ್ತಾರ ಅಲ್ರಿ.
ಆತ್ರಿ. ಚುಮ್ಮಾರಿ ಗಿಮ್ಮಾರಿ ಏನು ಕೊಡಂಗಿಲ್ಲ ನೋಡ್ರಿ. ಒಟ್ಟ ಏನು ಪುಟಾಣಿ ಕಡ್ಲಿ ಹಿಟ್ಟು ಒಟ್ಟ ಕೊಡಂಗಿಲ್ಲ. ಪತ್ತೆ ಮಾಡ್ಬೇಕು. ಅಗದಿ ಪತ್ತೆ ಮಾಡಿದ್ರ ಮತ್ತಿದು ಏನಾರ ಆಗತ್ತ, ಇಲ್ಲಂದ್ರ ಮತ್ತೆ ಭಾಳ ಕಷ್ಟ ಐತಿ. ವಯಸ್ಸಾಗೈತೆ ಅದ್ರಾಗ. ಇನ್ನ ಮತ್ತೆ ಇವ್ರು ಜತಸ್ತಾರ ಅನ್ನೋದು ನನಗೆ ಅನುಮಾನ.
ಯವ್ವ, ನನ್ನ ಮೊಮ್ಮಗಳು ಕರೆಸ್ಬಿಟ್ರವ್ವ. ನನ್ನ ಸುನೀತಿ ನಾವು ನೋಡ್ತೀನಿ, ನನ್ನ ಮರಿ ಮೊಮ್ಮಗಳು ನಮ್ ನೋಡ್ಬಿಟ್ಟು ಕರೆಸ್ಬಿಟ್ರು. ನಾನು ಬಡ್ಕೊಡಲ್ಲ, ನಾ ಬಡ್ಕೊಡಲ್ಲ.
ಯವ್ವ, ಸುನಿತಾನ್ ಕರ್ಸದಾವೆ, ನಿನ್ನ ಮಕ್ಕಳು ಬೇಡನು?
ಬೇಡಪ್ಪ, ಬೇಡ ಬೇಡ. ಒಮ್ಮೆ ಹೇಳಿ ಕಳಿಸು ವಿಮಲಿಗೆ. ವಿಮಲಿ ಪಾಪ, ನನ್ನ ನಿರ್ಮಲಿ ಮಾತ್ರ ಕಳಿಸ್ಬೇಡಪ್ಪ, ಹೇಳಿ ಕಳಿಸ್ಬೇಡ, ಹೇಳಿ ಕಳಿಸ್ಬೇಡ.
ಆತ್ ಬಿಡು, ಯಾಕೆ ಸುಮ್ಮನೆ ತ್ರಾಸ ಮಾಡ್ಕೋತೀರಿ? ಆತ್ ಬಿಡ್ರಿ, ಸುಮ್ಮಿರಿ.
ಆತು, ನೀವು ನಾಳೆ ಇಟ್ಟತ್ತಿದ್ರು ದವಾಖಾನೆ ಕರ್ಕೊಂಬರ್ರಿ. ಅದು ಒಂದಿಷ್ಟು ಮಾಡ್ಬಿಡೋಣ. ಆದ್ಮ್ಯಾಗ ಆರಾಮ ಅಕ್ಕಾರ ಒಂದಿಟ್ಟು ಅವ್ರಿಗೆ ಸೊಂಟ ಹಗುರಾಗತ್ತ. ಕೊನೆಗೆ ಅವ್ರಿಗೆ ತಮ್ಮ ಸೊಂಟದ ಮ್ಯಾಗ ಅವ್ರಿಗೆ ಮಕ್ಕಳಕ್ಕೆ ಬೆನ್ ಮೇಲೆ ಸ್ವಲ್ಪ ಸಮಾಧಾನ ಆಗುತ್ತೆ. ಇಲ್ಲ ಅಂದ್ರೆ ಹಿಂಗ ಒದ್ದಾಡ್ತಾರ ಅವ್ರು. ಅದಕ್ಕೆ ನಾ ಬರ್ತೀನಿ. ಗುಳಿಗಿನ ಬರ್ದು ಕೊಡ್ತೀನಿ, ಬರ್ರಿ ಶೀನಪ್ಪರ. ಗುಳಿಗೆ ತಗೊಂಬಂದು ಕೊಡುವಂತ್ರಿ ಅಂತ. ಹಂಗ ಇಂಜೆಕ್ಷನ್ ಮಾಡ್ತೀನಿ ಅಂದಿನಲ್ಲ, ಡೈಲಿ ನಾನ ಬಂದು ದಿನಾನು ಬೆಳಗ್ಗೆ ಒಂದು ಸಂಜೆ ಮುಂದೊಂದು ನಾನ ಮಾಡ್ತೀನಿ. ಹಾಂ, ಆತ್ರಿ ಡಾಕ್ಟ್ರ್, ಆತ್ರಿ, ಬರ್ರಿ. ಇಲ್ಲ ರೀ, ಇಲ್ಲ, ಇಲ್ಲೇ ಐತಲ್ಲ, ನಾ ಹೋಗ್ತೀನಿ. ಹಾಂ, ಗುಳಿಗೆ ಒಂದು ಬರ್ಕೊಡ್ತೀನಿ, ಬರ್ರಿ ನಡ್ರಿ.
ಯವ್ವ, ಮೆಲ್ಕ ಜರ್ಸ ಯವ್ವ. ಬಾಡೇನು ನನ್ಗೆ ಗೊತ್ತೂ ಆಗೋದಿಲ್ಲ. ನಮ್ಮ ಸೊಂಟ ನನ್ನ ಕೈನೂ ಇಲ್ಲ, ಎತ್ತಿ ಹಿಂದೆ ಮುಟ್ಕೊಳಕ ಏನಾಗೈತೆ ನೀನ ನೋಡ ಯವ್ವ.
ಅತ್ತಿಯರ, ನಾನು ನೋಡೀನಿ, ಏನಾಗಿಲ್ಲ. ಒಂದು ದೊಡ್ಡದೊಂದು ಗುಂಡು, ದೊಡ್ಡದು ಗುಂಡಿಂದ ಆಕಾರದಾಗ ರಕ್ತ ಹೆಪ್ಪಗಟ್ಬಿಟ್ಟೈತ್ರಿ. ಬಾರಸ್ ಬಿದ್ದಿರಲ್ಲ, ಅದು ಬೇಷಗ ಆಗೈತ್ರಿ ಅದು. ಅದ ನಿಮಗೆ ತ್ರಾಸ ಮಾಡಕತ್ತೈತಿ.
ನೀವೆಲ್ಲರೂ ಹೇಳಿದ್ರಿ, ನಿಮ್ಮ ಮಾತು ಕೇಳಿ ತಣ್ಣಗ ಆರಾಮಾಗಿ ಚಾಕ್ರಿ ಮಾಡ್ತಿದ್ರಿ, ಮಾಡಿಸ್ಕೊಂಡು ತಿನ್ಕೊಂಡು ಉಣ್ಕೊಂಡು ಇದ್ದಿದ್ರ ಇನ್ನೊಂದು ವಾರ ರೂಪಾಯಿ ಜಾಸ್ತಿ ಬದುಕ್ತಿದ್ದೆ ಯವ್ವ ನಾನು. ನಿಮ್ಮ ಮಾತು ಕೇಳಲಾರ್ದ ಹೋಗಿ ಈಗ ಅನ್ಭವಿಸಕತ್ತೇನೆ, ಅನ್ಭವಿಸಕತ್ತೇನೆ.
ಅತ್ತಿಯರ, ಇವ ಅನ್ರಿ ಬಳಿ.
ಹ್ಞೂ ಹ್ಞೂ ತಗೊಂಬ ಇಲ್ಲ ಕವಿತಾ, ಬಾರ ನನ್ನ ಮೊಮ್ಮಗಳ, ಬಾಯವ್ವ ಇಲ್ಲಿ ಬಾ.
ಬಾ ಕವಿತೆ.
ಹ್ಞೂ, ಹಿಡಿಯವ್ವ, ಈ ಬಳಿ ಕೈಗೆ ಹಾಕೋ, ಹಿಡಿ. ಇವು ನಾನು ತೊಡವು ಇವು. ನಾನು ನನ್ನ ಮಗಳು ನಾನು ನಿರ್ಮಲೆ ಕೊಡ್ಬೇಕಂತ ಇಟ್ಕೊಂಡಿದ್ದೆ ಯವ್ವ ಇವನ್ನ. ಇಲ್ಲಿ ಕೈಟ ಯವ್ವ, ನನ್ನ ಸ್ವಂತ ಕೈಟ ಇಲ್ಲಿ ನಿನಗೆ ಹಾಕ್ತೇನೆ, ಹಿಡಿ ಇಲ್ಲಿ.
ಅತ್ತಿಯರ, ನಾ ಹಾಕ್ತೀನಿ ಬಿಡ್ಲಿಕ್ಕೆ ಕೈಯಾಕ.
ಹ್ಞೂ, ತಗೋ ಬಾ, ಹಾಕಿ ಕೈಗೆ ಹಾಕ್ ಬಾ. ಬಾ, ನನ್ನ ಕೈ ಎಳ್ಯಾಕು ಬಿಡುವಲ್ದಿಡು, ಬಾ.